ನಮಸ್ಕಾರ ವೀಕ್ಷಕರೇ, ದ್ವಾದಶ ರಾಶಿಗಳಲ್ಲಿ ಇವತ್ತು ಸಿಂಹರಾಶಿ ಸಿಂಹ ಲಗ್ನದ ಬಗ್ಗೆ ನಾವು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೋಡಿ, ನಮ್ಮ ತರಗತಿ ಇದೆ ನಿಗೂಢ ಯಂತ್ರ ತಂತ್ರ ಮಂತ್ರ ಅಂತ. ಸೊ ಹದಿನೈದನೇ ತಾರೀಕು ಪ್ರಾರಂಭ ಆಗ್ತದೆ. ಮೂರು ದಿನಗಳ ಕಾಲ ಆನ್ಲೈನ್ ಇರ್ತದೆ, ಅಂದ್ರೆ ರೆಕಾರ್ಡಿಂಗ್ ವಿಡಿಯೋ ಇರ್ತದೆ. ಯಾರು ಬೇಕಾದ್ರೂ ಜಾಯ್ನ್ ಆಗೋದು. ನಲವತ್ತಕ್ಕಿಂತಲೂ ಹೆಚ್ಚು ವಿಚಾರಗಳು ಈ ತರಗತಿಯಲ್ಲಿ ಇದೆ. ತಂತ್ರ ಮಂತ್ರಗಳು ವರ್ಕ್ ಆಗ್ತಿದೆ ಅಂತ ಇದರಲ್ಲಿ ತುಂಬಾ ವಿಚಾರಗಳು ಕಲಿಸ್ಕೊಡ್ತೇವೆ. ಸೊ ಜಾಯಿನ್ ಆಗೋರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ಸಿಂಹ ಲಗ್ನ, ಸಿಂಹರಾಶಿ. ಸಿಂಹರಾಶಿಯವರು ನೋಡಿ, ಅದರ ಅಧಿಪತಿ ಬಂದ್ಬಿಟ್ಟು ಸೂರ್ಯ. ಸಿಂಹ ಅಂದ್ರೆ ಹೇಗೆ ನಿಮ್ಗೆ ಗೊತ್ತಿದೆ, ಯಾರಿಗೂ ಅವರು ಯಾವತ್ತೂ ಯಾರಿಗೂ ಭಯ ಪಡಲ್ಲ. ನೇರವಾದಿಗಳು, ನಿಷ್ಠುರವಾದಿಗಳು ಹಾಗೂ ಪ್ರಾಮಾಣಿಕರು ಯಾರು ಅಂತ ಕೇಳಿದ್ರೆ ಇದೇ ಸಿಂಹ ರಾಶಿಯವರು. ತನ್ನ ಕೆಲಸವನ್ನು ಕೊಟ್ರೆ ಅದನ್ನು ಅಚ್ಚುಕಟ್ಟಾಗಿ ಮುಗಿಸ್ತಾರೆ. ಅದರಲ್ಲಿ ಸೋಮಾರಿತನ ಇಲ್ಲ, ಅದರಲ್ಲಿ ಮೋಸ ಇಲ್ಲ. ಯಾರು ಅಂತ ಕೇಳಿದ್ರೆ ಇವರು ರಾಜನ ರೀತಿ ಇರ್ತಕ್ಕಂಥವರು. ತುಂಬಾ ಸ್ನೇಹಿತರನ್ನು ಸಂಪಾದನೆ ಮಾಡುವವರು ಯಾರು ಅಂತ ಕೇಳಿದ್ರೆ ಇದೇ ಸಿಂಹರಾಶಿಯವರು. ಅತಿ ಹೆಚ್ಚು ತಲೆನೋವನ್ನು ಅನುಭವಿಸುವವರು, ಅಂದ್ರೆ ಮೈಗ್ರೇನ್ ಸಮಸ್ಯೆ ಯಾರಿಗಿರ್ತದೆ ಅಂತ ಕೇಳಿದ್ರೆ ಅದು ಸಿಂಹರಾಶಿಯವರಿಗೆ. ಒಂದು ರಾಜಕೀಯದಲ್ಲಿ ಪ್ರಬಲವಾದ ಬಲ ಯಾರಿಗಿರ್ತದೆ ಅಂತ ನಾವು ನೋಡಿದ್ರೆ ಅದು ಸಿಂಹರಾಶಿಯವರು. ಅವರ ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿರ್ತಾರೆ, ಸೊ ಅಟ್ರಾಕ್ಷನ್ ಇರ್ತಾರೆ. ಯಾರು ತುಂಬಾ ಅಭಿಮಾನಿಗಳು ಅವರಿಗಿರ್ತಾರೆ. ತುಂಬಾ ಜನ ಅವರ ಸ್ನೇಹವನ್ನು ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ ಅವರಿಗೆ. ಸೊ ಸಿಂಹರಾಶಿಯವರಿಗೆ ತುಂಬಾ ಪ್ರೀತಿ, ಅವರನ್ನು ಕಂಡ್ರೆ ಕೂಡ ತುಂಬಾ ಪ್ರೀತಿ. ಅಂದ್ರೆ ಪ್ರೀತಿಯ ಹಿಂದೆ ಕೂಡ ಜಾಸ್ತಿ ಬೀಳ್ತಾರೆ. ಅದು ಸಕ್ಸಸ್ ಅನ್ಸಕ್ಸಸ್ ಅವರ ಜಾತಕದ ಮುಖಾಂತರ ನೋಡ್ಬೇಕು. ಸೊ ತಲೆನೋವು ಮಾತ್ರ ಇವರಿಗೆ ವಿಪರೀತ ಕಾಡ್ತದೆ. ಅದು ಕಂಪ್ಯೂಟರ್ ನೋಡಿದ್ರೆ ಜಾಸ್ತಿಯಾಗಿ ಕಾಡ್ತದೆ. ಯಾಕಂದ್ರೆ ಅಲ್ಲಿ ಸೂರ್ಯ, ಅದು ಬೆಂಕಿ ತರ. ಸ್ವಲ್ಪ ತಲೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳೇ ಮತ್ತೆ ಹೊಟ್ಟೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ಇವರಿಗೆ ಜಾಸ್ತಿಯಾಗಿ ಕಾಡ್ತದೆ. ಸೊ ಸಿಂಹರಾಶಿಯವರು ಯಾವತ್ತೂ ಕೂಡ ನೇರವಾಗಿ ಮಾತಾಡ್ತಾರೆ. ಅಂದ್ರೆ ಯಾವತ್ತು ಅದನ್ನು ಹೈಡ್ ಮಾಡೋದು ಅದೆಲ್ಲ, ನೇರವಾಗಿ ಮಾತಾಡ್ತಾರೆ. ಎಲ್ಲರಿಗೂ ಚೆನ್ನಾಗಿರ್ತಾರೆ. ಸ್ವಲ್ಪ ಕಂಜೂಸ್ ಕೂಡ ಇರ್ತದೆ ಅವರಿಗೆ, ಖರ್ಚು ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ನೋಡ್ತಾರೆ. ಫ್ಯಾಮಿಲಿ ಬಗ್ಗೆ ತುಂಬಾನೇ ಪ್ರೀತಿಯೆಲ್ಲ ಇರ್ತವೆ. ಸೊ ಎರಡನೇ ಅಧಿಪತಿ ಯಾರು ಇಲ್ಲಿ ಅಂತ ಕೇಳಿದ್ರೆ ನಾವು ಬುಧನನ್ನ ನೋಡ್ತೇವೆ. ಬುಧ ಇವರಿಗೆ ಹನ್ನೊಂದನೇ ಅಧಿಪತಿ ಕೂಡ ಬುಧ, ಅಂದ್ರೆ ಲಾಭದ ಅಧಿಪತಿ ಮತ್ತು ದ್ವಿತೀಯಾಧಿಪತಿ ಕುಟುಂಬದ ಅಧಿಪತಿ ಕೂಡ ಬುಧ. ಆಗಿದ್ದರಿಂದ ಮಾತಿನಲ್ಲಿ ತುಂಬಾ ಸಫಲತೆ, ಮಾತು ಸ್ವೀಟ್ ಆಗಿರ್ತದೆ ಇವರದ್ದು. ಮಾತಿನಿಂದ ಎಂಥವರನ್ನು ಕೂಡ ಆಕರ್ಷಣೆ ಮಾಡ್ತಕ್ಕಂಥ ಶಕ್ತಿ ಸಿಂಹರಾಶಿಯವರಿಗೆ ಖಂಡಿತವಾಗಲೂ ಇದೆ. ಸೊ ಇವರು ಇಲ್ಲಿ ಮೂರನೇ ಅಧಿಪತಿ ಬಂದ್ಬಿಟ್ಟು ಇವರದ್ದು ಶುಕ್ರ. ಆದ್ರಿಂದ ಸೊ ಸ್ವಲ್ಪ ಟಿಕ್ ಟಾಕ್ ಮಾಡೋದು ಅಥವಾ ರೀಲ್ಸ್ ಮಾಡೋದು, ಸೊ ಹೊಸ ಹೊಸ ಫೋಟೋಗಳನ್ನೆಲ್ಲ ತಗೊಳ್ಳೋದು, ಸೊ ಫೋಟೋವನ್ನು ತಗೊಂಡು ಸ್ಟೇಟಸಲ್ಲಿ ಜಾಸ್ತಿಯಾಗಿ ಹಾಕೋದು, ಮದುವೆಗೆ ಹೋದಾಗೆಲ್ಲ ತುಂಬ ಅಲಂಕಾರದಿಂದ ಹೋಗೋದು. ಯಾಕಂದರೆ ಶುಕ್ರ ಅಲ್ಲಿ ತೃತೀಯಾಧಿಪತಿ. ಸೊ ಆದ್ದರಿಂದ ಸೌಂದರ್ಯಕ್ಕೆ ಹೆಚ್ಚಿನ ಗಮನವನ್ನು ಕೊಡ್ತಾರೆ ಸಿಂಹ ರಾಶಿಯವರು. ನಾಲ್ಕನೇ ಅಧಿಪತಿ ಬಂದ್ಬಿಟ್ಟು ಕುಜ. ಇವರಿಗೆ ತಂದೆ ತಾಯಿಯ ಒಂದು ಆಸ್ತಿ ಇದ್ದೇ ಇರುತ್ತೆ. ಯಾಕಂದ್ರೆ ಕುಜ ಭೂಮಿಗೆ ಕಾರಕ. ಸೊ ಮನೆ ಅಂತ ಇವರಿಗೆ ಇದ್ದೇ ಇರುತ್ತೆ. ಯಾಕಂದ್ರೆ ಇವರು ಸ್ವಂತವಾಗಿ ಕಟ್ತಾರೆ ಹಾಗೂ ತಂದೆ ತಾಯಿ ಮಾಡಿದಂಥ ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಾಡಿರ್ತಕ್ಕಂಥ ಮನೆಗಳು ಇರ್ತದೆ. ಪಂಚಮಾಧಿಪತಿ ಗುರು ಇಲ್ಲಿ ಜಾತಕದಲ್ಲಿ ನಾವು ನೋಡ್ಬೋದು. ಅಲ್ಲಿ ಪಂಚಮಾಧಿಪತಿ ಗುರು ಅಂದ್ರೆ ದೇವರ ಬಗ್ಗೆ ಕೂಡ ನಂಬಿಕೆ ಇರ್ತದೆ. ಅದು ಅತಿ ಹೆಚ್ಚು ಅಂತಲ್ಲ, ಅತಿ ಕಮ್ಮಿ ಅಂತಲ್ಲ, ಮೀಡಿಯಂ ಆಗಿ ಅವರು ದೇವರನ್ನ ಒಂದು ಹಂತದಲ್ಲಿ ನಂಬ್ತಾರೆ. ಅವರ ಇಷ್ಟ ದೇವರನ್ನು ತುಂಬಾ ಆರಾಧಿಸ್ತಾರೆ. ಗುರುವಿನ ಆರಾಧನೆಯನ್ನು ಮಸ್ತ್ ಮತ್ತಷ್ಟು ಮಾಡಿದಾಗ ಅವರ ಮುಖದಲ್ಲಿ ಒಂದು ತೇಜಸ್ ಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಆರನೇ ಅಧಿಪತಿ ಮತ್ತು ಏಳನೇ ಅಧಿಪತಿ ನೋಡ್ಬೋದು. ಕರ್ಮಕಾರಕ ಶನಿ ಅಂದ್ರೆ ತನ್ನ, ನಾನು ಆವಾಗಲೇ ಹೇಳಿದೆ, ಯಾಕಂದ್ರೆ ಇವರ ಕೆಲಸವನ್ನು ಯಾವುದೇ ಕೂಡ ಅದನ್ನು ಅಚ್ಚುಕಟ್ಟಾಗಿ ವೇಗವಾಗಿ ಮಾಡ್ತಕ್ಕಂಥವ್ರು ಸಿಂಹರಾಶಿಯವರು. ಶನಿಯ ಪ್ರಭಾವದಿಂದ, ಆ ಕರ್ಮಕಾರಕ ಶನಿ ಆಗಿರೋದ್ರಿಂದ ಇವರು ತುಂಬ ಶ್ರಮ ವಹಿಸಿ ಕಷ್ಟದಿಂದ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ತಕ್ಕಂಥ ಫಲಗಳು ಕೆಲವೊಂದು ಸಿಗುವುದಿಲ್ಲ, ಅದರಿಂದ ಬೇಜಾರಾಗೋದು ಕೂಡ ನಾವು ನೋಡ್ಬೋದು. ಏಳನೇ ಅಧಿಪತಿ ಇಲ್ಲಿ ಶನಿ, ಸಪ್ತಮಾಧಿಪತಿ ಶನಿ. ಇವರು ಇಷ್ಟಪಟ್ಟಂತಹ ಹುಡುಗನೇ ಇವರಿಗೆ ಸಿಗುವುದಿಲ್ಲ, ತುಂಬಾ ಕಷ್ಟ. ಸೊ ಇವರದ್ದು ಡ್ರೀಮ್ ತುಂಬಾ ಇರ್ತದೆ, ನನ್ನ ಹುಡುಗ ಈ ರೀತಿ ಇರಬೇಕು, ಅಥವಾ ನಾನು ಪ್ರೀತಿಸ್ತೋ ನನ್ನೇ ಮದುವೆ ಆಗಬೇಕು, ಈ ರೀತಿಯ ಡ್ರೀಮ್ಗಳು ಸಿಂಹರಾಶಿಯಲ್ಲಿ ಇರ್ತದೆ. ಅದು ಸ್ವಲ್ಪ ಕಷ್ಟ, ಯಾಕಂದ್ರೆ ಸಪ್ತಮಾಧಿಪತಿ ಶನಿ ಬಂದಿರೋದ್ರಿಂದ ಸ್ವಲ್ಪ ಕಷ್ಟ ಅಂತ ನಾವು ನೋಡ್ಬೋದು. ಮೂಲ ಜಾತಕದಲ್ಲಿ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಅದೇ ರೀತಿ ಅಷ್ಟಮಾಧಿಪತಿ ಕೂಡ ಗುರು. ಸೊ ನಾನು ಆವಾಗಲೇ ಹೇಳಿದೆ, ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂತೆ ಗ್ಯಾಸ್ಟ್ರಿಕ್, ಗ್ಯಾಸ್ ಟ್ರಬಲ್ ತಿನ್ನೋ ವಿಚಾರದಲ್ಲಿ ನೋಡ್ಬೋದು, ಆದ್ರಿಂದ ಸಮಸ್ಯೆಗಳು ಬರ್ಬೋದು. ಅದಕ್ಕೋಸ್ಕರ ನೀವು ಗುರುವಿನ ಆರಾಧನೆಯನ್ನ ಅಥವಾ ಗುರುವಿಗೆ ಸಂಬಂಧಪಟ್ಟಂತಹ ದಾನಗಳನ್ನೆಲ್ಲ ಮಾಡಿದಾಗ ಆ ಸಮಸ್ಯೆಯಿಂದ ಖಂಡಿತವಾಗ್ಲೂ ಹೊರಗೆ ಬರ್ಬೋದು. ನವಮಾಧಿಪತಿಯಲ್ಲಿ ಕುಜ, ಯಾಕಂದ್ರೆ ಇವರಿಗೆ ನಾಗದೇವರ ಕ್ಷೇತ್ರಕ್ಕೆಲ್ಲ ಹೋಗ್ತಾನೆ ಬರಬೇಕು, ಇಲ್ಲಾಂದ್ರೆ ಸ್ವಲ್ಪ ಪಿಂಪಲ್ಸ್ ಎಲ್ಲ ಅಂದ್ರೆ ಚರ್ಮದ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿದೆ. ಸೊ ಭೂಮಿಗೆ ತಂದೆಯಿಂದ ಬರ್ತಕ್ಕಂಥ ಬಳುವಳಿಯಾಗಿ ಬರ್ತಕ್ಕಂಥ ಭೂಮಿಗಳೆಲ್ಲ ಅಂದ್ರೆ ಉಡುಗೊರೆ ಗಿಫ್ಟ್ಗಳೆಲ್ಲ ಇವರಿಗೆ ಸಿಗ್ಬೋದು. ತಂದೆಯನ್ನ ಅತಿ ಪ್ರೀತಿಸ್ತಾರೆ, ತಂದೆಯ ಮೇಲೆ ಗೌರವ ಕೂಡ ಇಟ್ಟಿರ್ತಾರೆ ಸಿಂಹರಾಶಿಯವರು, ಸಿಂಹ ಲಗ್ನದವರು. ದಶಮಾಧಿಪತಿ ಹತ್ತನೇ ಅಧಿಪತಿ ಆಗಿರ್ತಕ್ಕಂಥ ಒಂದು ಶುಕ್ರ ವೃತ್ತಿ ಸ್ಥಾನದಲ್ಲಿ ಕಂಪ್ಯೂಟರ್ ವರ್ಕ್ಸ್ ಇರ್ಬೋದು, ಅಥವಾ ಬ್ಯಾಂಕಿಂಗ್ ವರ್ಕ್ ಇರ್ಬೋದು, ಅಕೌಂಟ್ಸ್ ಇರ್ಬೋದು, ಅಥವಾ ಮೇಕಪ್ ಆರ್ಟಿಸ್ಟ್, ಈ ರೀತಿ ಕೆಲಸ ಕಾರ್ಯಗಳಲ್ಲಿ ಇವರಿಗೆ ತುಂಬ ಲೈಕ್ ಆಗುತ್ತೆ. ಯಾಕಂದರೆ ಶುಕ್ರನಿಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಿ. ಹನ್ನೊಂದನೇ ಅಧಿಪತಿ ಬುಧ, ಲಾಭದಾಯಕ ಬುಧ. ಸೊ ಹನ್ನೆರಡನೇ ಅಧಿಪತಿಯಲ್ಲಿ ಚಂದ್ರ. ಸೊ ಚಂದ್ರ ಆಗೋದ್ರಿಂದ ತಾಯಿಯ ಜೊತೆ ಸಂಬಂಧಗಳು ಸ್ವಲ್ಪ ದೂರ ದೂರ ಆಗ್ಬೋದು, ಸಂಬಂಧಗಳು ಇರ್ತದೆ, ಸ್ವಲ್ಪ ಮಾತುಕತೆಯಿಂದ ಸ್ವಲ್ಪ ದೂರ, ಅಥವಾ ಕಣ್ಣು ಅವರದ್ದು ಸ್ವಲ್ಪ ನರದ ಸಮಸ್ಯೆಯಿಂದ ಕಣ್ಣು ಪಟಪಟ ಅಂತ ಬಡಿದಾಡೋದು ನಾವು ನೋಡ್ಬೋದು. ಸೊ ಕೆಲವೊಂದು ಫುಡ್ಡಿನಿಂದ ಸಮಸ್ಯೆಗಳಾಗ್ಬೋದು, ನೀರಿನಿಂದ ಸಮಸ್ಯೆಗಳಾಗ್ಬೋದು. ಸೊ ಆದ್ದರಿಂದ ಬೀಚ್ ಈ ರೀತಿ ನೀರಿನ ಜಾಗಕ್ಕೆಲ್ಲ ಹೋದಾಗ ಸ್ವಲ್ಪ ಜಾಗರೂಕತೆಯಿಂದ ನೀವು ಇರಬೇಕು ಸಿಂಹ ರಾಶಿಯವರು. ಸೊ ಯಾವ ದೇವರನ್ನು ಇವರು ಜಾಸ್ತಿಯಾಗಿ ಆರಾಧನೆ ಮಾಡಬೇಕು ನೋಡಿ, ಇಲ್ಲಿ ನವಮಾಧಿಪತಿ ಕುಜನಾಗಿರೋದನ್ನು ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿದಷ್ಟು ಫಲಗಳು ಭೂಮಿಯಿಂದ ಬರ್ತಕ್ಕಂಥ ದೋಷಗಳು ಇವರಿಗೆ ದೂರ ಆಗ್ತದೆ. ಸೊ ಎರಡನೇ ಹನ್ನೊಂದು ಬುಧ ವಿಷ್ಣು ಕ್ಷೇತ್ರಕ್ಕೆ, ವೆಂಕಟರಮಣ ಕ್ಷೇತ್ರಕ್ಕೆ ಜಾಸ್ತಿಯಾಗಿ ಹೋದಾಗ ಹಣದ ಸಮಸ್ಯೆಯಿಂದ ನೀವು ಪಾರಾಗ್ತೀರ, ಅವಕಾಶಗಳು ತುಂಬ ಬರ್ತದೆ ವಿಷ್ಣುವನ್ನು ಆರಾಧನೆ ಮಾಡಿದಾಗ ನಾವು ನೋಡ್ಬೋದು. ಸೊ ಇದಿಷ್ಟು ಸಿಂಹರಾಶಿ ಸಿಂಹ ಲಗ್ನದವರ ವಿಚಾರಗಳು. ಮುಂದಿನ ವಿಡಿಯೋ ಕನ್ಯಾ ರಾಶಿ ಕನ್ಯಾ ಲಗ್ನದವರ ಜೊತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.